ಗೆಳೆಯರೇ ನಮಸ್ಕಾರ. ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾವೆಲ್ಲ ಸದಾ ಖುಷಿಯಾಗಿರಲು ಬಯಸುತ್ತೇವೆ, ಆದರೆ ಹೇಗೆ ಖುಷಿಯಾಗಿರುವುದು ಎಂಬುದು ನಮಗೆ ಗೊತ್ತೇ ಇರುವುದಿಲ್ಲ. ನಾವಿಂದು 6 ಅಭ್ಯಾಸಗಳನ್ನು ಹೇಳಲಿದ್ದೇವೆ. ಅವುಗಳನ್ನು ರೂಢಿಸಿಕೊಂಡರೆ ನೀವು ಸದಾ ಖುಷಿಯಾಗಿರುವುದು ಪಕ್ಕ. ಇದರಲ್ಲಿ ಮೊದಲನೆಯದು, ನಮಗೆ ನಾವು ಮಹತ್ವ ನೀಡುವುದು. ನಿಮಗೆ ನೀವೇ ಮಹತ್ವ ನೀಡದಿದ್ದರೆ ಜಗತ್ತು ನಿಮಗೆ ಮಹತ್ವ ನೀಡಲಾರದು ಮತ್ತು ನಿಮ್ಮ ಗೌರವವನ್ನು ನೀವು ಸಂಪಾದಿಸಲು ಸಾಧ್ಯವಾಗದು. ಸಮಾಜದಲ್ಲಿ ಗೌರವ ಸಿಗದಿದ್ದರೆ ನೀವೆಂದಿಗೂ ಖುಷಿಯಾಗಿರಲು ಸಾಧ್ಯವಿಲ್ಲ. ಹಾಗಾಗಿ ಖುಷಿಯಾಗಿರಲು ನಿಮಗೆ ಎಲ್ಲರಿಗಿಂತ ಮೊದಲು ಸ್ವತಃಕ್ಕೆ ಮಹತ್ವ ನೀಡಬೇಕಾಗುವುದು. ಎರಡನೆಯ ಅಭ್ಯಾಸ, ಹಣಕ್ಕೆ ಮಹತ್ವ ನೀಡುವುದು. ದೊಡ್ಡವರ ಅನುಭವದ ಪ್ರಕಾರ ಇಂದಿನ ಜಮಾನದಲ್ಲಿ ಯಾರು ಹಣಕ್ಕೆ ಮಹತ್ವ ನೀಡುವುದಿಲ್ಲವೋ ಅವರು ಎಂದಿಗೂ ಖುಷಿಯಾಗಿರಲು ಸಾಧ್ಯವಿಲ್ಲ. ಮೂರನೆಯ ಸಂಗತಿ, ನೀವು ಪ್ರತಿನಿತ್ಯ ವ್ಯಾಯಾಮ ಮಾಡಿರಿ. ನಿಮ್ಮ ಆರೋಗ್ಯ ಚೆನ್ನಾಗಿರದಿದ್ದರೆ ಜಗತ್ತಿನಲ್ಲಿ ನಿಮಗೆ ಏನೇ ಸಿಕ್ಕರೂ ನೀವು ಖುಷಿಯಾಗಿರಲು ಸಾಧ್ಯವಿಲ್ಲ. ಹಾಗಾಗಿ ಆರೋಗ್ಯವಾಗಿರಲು ವ್ಯಾಯಾಮ ಮಾಡಿ. ಖುಷಿಯಾಗಿರಲು ನಾಲ್ಕನೇ ಸಂಗತಿ, ಯಾರಿಂದಲೂ ಏನನ್ನೂ ನಿರೀಕ್ಷೆ ಮಾಡಬೇಡಿ. ಜನ ಯಾವಾಗಲೂ ನಿಮ್ಮ ನಿರೀಕ್ಷೆ ಸುಳ್ಳು ಮಾಡುತ್ತಾರೆ. ಖುಷಿಯಾಗಿರಲು ಯಾರಿಂದಲೂ ಏನೂ ಅಪೇಕ್ಷೆ ಮಾಡಬೇಡಿ. ಖುಷಿಯಾಗಿರಲು ಐದನೇ ಸಂಗತಿ, ನಿಮ್ಮ ರಹಸ್ಯ ಅಥವಾ ಗುಟ್ಟನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಮಹಾಗುರು ಚಾಣಕ್ಯ ಹೇಳುತ್ತಾರೆ, ನೀವು ನಿಮ್ಮ ಗುಟ್ಟನ್ನು ಯಾರಿಗಾದರೂ ಹೇಳಿದರೆ ನಿಜವಾಗಿಯೂ ನಿಮಗೆ ತೊಂದರೆಯನ್ನು ಆಹ್ವಾನ ಮಾಡಿಕೊಂಡಂತೆ. ಖುಷಿಯಾಗಿರಲು ಆರನೇ ಸಂಗತಿ, ನಿಮಗೆ ನಿಮ್ಮ ಚಿಂತೆಯನ್ನು ಕಡಿಮೆ ಮಾಡಿಕೊಳ್ಳಬೇಕಾಗುವುದು. ಯಾವುದೇ ಕೆಲಸದಲ್ಲಿ ತೊಡಗುವುದು, ಸಂಗೀತ ಕೇಳುವುದು, ಉತ್ತಮ ಮೂವಿ ನೋಡುವುದು, ಮಕ್ಕಳೊಂದಿಗೆ ಸಮಯ ಕಳೆಯುವುದು, ಇದೇ ರೀತಿಯ ಚಟುವಟಿಕೆ ಮಾಡುವುದರಿಂದ ನೀವು ಸದಾ ಖುಷಿಯಾಗಿರುತ್ತೀರಿ. ಧನ್ಯವಾದಗಳು.